ದಿನದ 24 ಗಂಟೆಯೂ ಕಾರ್ಯನಿರ್ವಹಿಸಬೇಕಾದ ಆರಕ್ಷಕ ಉಪಠಾಣೆಗೆ ಬೀಗ. ಪೊಲೀಸ್ ಸಿಬ್ಬಂದಿಗಳ ಕೊರತೆಯಿಂದ ಬೀಗ ಹಾಕಿರುವ ಪೊಲೀಸ್ ಉಪಠಾಣೆ. ಮೈಸೂರು ಜಿಲ್ಲೆ ತಿ.ನರಸೀಪುರ ತಾಲೂಕು ಮೂಗೂರು ಪೊಲೀಸ್ ಉಪಠಾಣೆ ಲಾಕ್, ಸ್ಥಳೀಯರ ಬೇಸರ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ ಕೊರತೆ, ತುರ್ತು ದೂರುಗಳಿಗೆ ತಾಲೂಕು ಕೇಂದ್ರದ ಮೊರೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ತವರು ಕ್ಷೇತ್ರದ ಹಳೆಯ ಪೊಲೀಸ್ ಉಪಠಾಣೆಗೆ ದೌರ್ಭಾಗ್ಯ. ಪೊಲೀಸ್ ಉಪಠಾಣೆಯಲ್ಲಿರೋದು 3 ಮತ್ತೊಂದು ಸಿಬ್ಬಂದಿ, ಆದ್ದರಿಂದಲೇ ಬೀಗ ಎಂದ ಗ್ರಾಮಸ್ಥರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯ ಪ್ರಸಿದ್ಧ ಗ್ರಾಮದಲ್ಲಿರುವ ಪೊಲೀಸ್ ಉಪಠಾಣೆಗೆ ಬೀಗ ಹಾಕಿದ್ದ ತುರ್ತು ಪರಿಸ್ಥಿತಿಯಲ್ಲಿ ದೂರು ನೀಡಬೇಕೆಂದರೆ 10 ಕಿಲೋಮೀಟರ್ ದೂರದಲ್ಲಿನ ತಾಲೂಕು ಕೇಂದ್ರಕ್ಕೆ ತೆರಳಿ ಪೊಲೀಸ್ ದೂರು ನೀಡಬೇಕಾದ ಸ್ಥಿತಿ ಸ್ಥಳೀಯ ನಿವಾಸಿಗಳದ್ದಾಗಿದೆ. ಪೊಲೀಸ್ ಉಪಠಾಣೆ ಇದ್ದು ಇಲ್ಲದಂತಿರುವುದು ನಿಜಕ್ಕೂ ವಿಪರ್ಯಾಸವೇ ಸರಿ. ದಿನದ 24 ಗಂಟೆಯೂ ತೆರೆದಿರಬೇಕಾದ ಆರಕ್ಷಕ ಠಾಣೆಗೆ ಸಿಬ್ಬಂದಿಗಳ ಕೊರತೆಯಿಂದ ಬೀಗ ಹಾಕಿರುವುದು ಬಹುಶಃ ಪೊಲೀಸ್ ಇಲಾಖೆ ಇತಿಹಾಸದಲ್ಲೇ ಇದೇ ಮೊದಲ ಘಟನೆಯಾಗಿರಬೇಕು. ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ತವರು ಕ್ಷೇತ್ರವಾದ ತಿ.ನರಸೀಪುರ ಬಳಿಯ ಮೂಗೂರು ಪ್ರಸಿದ್ಧ ಗ್ರಾಮ. ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವುದಲ್ಲದೆ ಶ್ರೀ ತ್ರಿಪುರ ಸುಂದರಿ ದೇವಾಲಯವಿರುವ ಕ್ಷೇತ್ರ. ಅಕ್ಕಪಕ್ಕದ ಗ್ರಾಮಗಳಿಗೆ ಮೂಗೂರು ಚಿಕ್ಕ ವ್ಯಾಪಾರ ಕೇಂದ್ರ. ಕಳೆದ 3-4 ದಶಕಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಇಲ್ಲಿನ ಪೊಲೀಸ್ ಉಪಠಾಣೆಗೆ ಬೀಗ ಹಾಕಿದ್ದು ತುರ್ತು ದೂರುಗಳಿಗೆ ಸಾರ್ವಜನಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎನ್ನುತ್ತಾರೆ ಗ್ರಾಮಸ್ಥರು. ಅಸಲಿಗೆ ಮೂಗೂರು ಪೊಲೀಸ್ ಉಪಠಾಣೆಯಲ್ಲಿರುವುದು ಇಬ್ಬರು ಪೊಲೀಸ್ ಸಿಬ್ಬಂದಿ ಮಾತ್ರ. ಕೋರ್ಟ್ ಕೆಲಸ, ಬಂದೋಬಸ್ತ್, ಹಿರಿಯ ಅಧಿಕಾರಿಗಳ ಭೇಟಿ ಅಥವಾ ಸಿಬ್ಬಂದಿಗಳ ತುರ್ತು ರಜಾ ದಿನಗಳಲ್ಲಿ ಈ ಠಾಣೆಗೆ ಬೀಗ ಹಾಕಿ ತೆರಳಲಾಗುತ್ತದೆ. ಇದು ಇಲ್ಲಿನ ಜನರ ದೌರ್ಭಾಗ್ಯ ಎನ್ನುತ್ತಾರೆ ಸ್ಥಳೀಯರು. ಒಂದು ಪೊಲೀಸ್ ಉಪಠಾಣೆ ಕಾರ್ಯನಿರ್ವಹಿಸಬೇಕೆಂದರೆ ಒಬ್ಬ ಮುಖ್ಯ ಪೇದೆ, 4 ಪೇದೆಗಳನ್ನು ನೇಮಿಸಬೇಕಾ? ಠಾಣೆ 24 ಗಂಟೆಯೂ ತೆರೆದಿದ್ದು ಕನಿಷ್ಠ ಪಕ್ಷ ಒಬ್ಬರಾದರೂ ಹಾಜರಿರಬೇಕಾ? ಆದರೆ ಮೂಗೂರು ಠಾಣೆಯ ವಿಶೇಷವೆಂದರೆ ಇಲ್ಲಿ ಇಬ್ಬರೇ ಸಿಬ್ಬಂದಿ ಪ್ರತಿಯೊಂದು ಕೆಲಸಕ್ಕೂ ತೆರಳಬೇಕು. ಇವರಿಲ್ಲದಿರುವ ಸಮಯದಲ್ಲಿ ಪೊಲೀಸ್ ಠಾಣೆ ಬೀಗ ಹಾಕಿರುತ್ತದೆಂಬುದು ನಂಬಲ ಸಾಧ್ಯ ಅನಿಸಿದ್ರೂ ವಾಸ್ತವ ಸತ್ಯ. ಮೂಗೂರಿನ ಪೊಲೀಸ್ ಉಪಠಾಣೆಗೆ 4 ದಶಕಗಳ ಇತಿಹಾಸವಿದೆ. ರೇವಣ್ಣ ಸಿದ್ದಯ್ಯನವರು ಮೈಸೂರಿನ ಎಸ್ಪಿಯಾಗಿದ್ದಾಗ 1981ರಲ್ಲಿ ಈ ಉಪಠಾಣೆಯನ್ನ ಸ್ಥಾಪಿಸಿದ್ದರು. ತ್ರಿಪುರ ಸುಂದರಿ ಅಮ್ಮನ ದೇವಾಲಯಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸಿ ಜಾತ್ರೆ ಆಚರಿಸುವ ವಾಡಿಕೆ ಇಂದೂ ಸಹ ಮುಂದುವರಿಯುತ್ತಿದೆ. ಅಂತಹ ಸಂದರ್ಭದಲ್ಲಿ ಮತ್ತು ಗ್ರಾಮದಲ್ಲಿನ ಗಲಾಟೆ, ಬಂದೋಬಸ್ತ್ಗಳಿಗೆ ತಿ.ನರಸೀಪುರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಸಿಬ್ಬಂದಿ ಕರೆಸಿಕೊಳ್ಳುವ ಅನಿವಾರ್ಯತೆ ಮೂಗೂರು ಪೊಲೀಸ್ ಉಪಠಾಣೆಯದ್ದ.
ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ, ಅವರ ಆಪ್ತರೇ ಆದ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ಸ್ವಕ್ಷೇತ್ರದಲ್ಲಿ ಪೊಲೀಸ್ ಉಪಠಾಣೆಗೆ ಬೀಗ ಜಡಿಯಬೇಕಾದ ಸ್ಥಿತಿ ಇದೆ ಎಂದರೆ ಇನ್ನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಸಮಸ್ಯೆಗಳು ಇವರ ಕಣ್ಣಿಗೆ ಬೀಳ್ತಾವ, ಬಿದ್ರೂ ಸರಿ ಮಾಡ್ತಾರಾ ಎಂಬುದು ಎಲ್ಲರ ಪ್ರಶ್ನೆ.